ಪಿ ಲಂಕೇಶ್ ಅವರು ಬರೆದಿರುವ ಮೃಗ ಮತ್ತು ಸುಂದರಿ ಅನ್ನುವಂತ ಒಂದು ಅದ್ಭುತವಾದ ಪಾಠದ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಮೊದಲದಾಗಿ ಕಥೆಗಾರರು ಪಿ ಲಂಕೇಶ್ ಅವರು ಕವಿ, ನಾಟಕಕಾರರಾಗಿ ಇವರು ಕಾದಂಬರಿಕಾರರು, ಸಣ್ಣ ಕಥೆಗಾರರು, ಪತ್ರಿಕೋದ್ಯಮದಲ್ಲೂ ಕೂಡ ಇವರು ಕೆಲಸ ಮಾಡಿದ್ದಾರೆ. ಅಲ್ಲಿ ಅವರ ಬರೆದಂತ ಕೃತಿಗಳನ್ನ ನಾನು ಕೊಟ್ಟಿದ್ದೇನೆ. ನಂತರ ಇಲ್ಲಿ ಪ್ರಮುಖವಾಗಿ ಮೂರು ಪ್ರಶ್ನೆಗಳು ಇರುವಂತದ್ದು. ಅದರಲ್ಲಿ ಮೊದಲನೇ ಪ್ರಶ್ನೆ, ಹಣ, ದುರಾಸೆ ಹಾಗೂ ಸೌಂದರ್ಯಗಳ ಬೆನ್ನು ಹತ್ತಿದ ಸುಂದರಿಯ ಸಹೋದರಿಯರ ಬದುಕಿನ ದುರಂತ ಯಾವ ರೀತಿ ಇತ್ತು ಅಂತೇಳಿ ವಿವರಿಸಿ ಅಂತೇಳಿ ಇಲ್ಲಿ ಪ್ರಶ್ನೆ ಇರುವಂತದ್ದು ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆಗೆ ಆನ್ಸರ್ ಅನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಹಣ, ದುರಾಸೆ, ಸೌಂದರ್ಯಗಳ ಬೆನ್ನು ಹತ್ತಿದ ಸುಂದರಿಯ ಸಹೋದರಿಯ ಬದುಕಿನ ದುರಂತ ತಿಳಿಸಿ ಅಂತೇಳಿ ಪ್ರಶ್ನೆ ಬರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿ ಕೊಟ್ಟಿದ್ದೇನೆ. ಆ ಪ್ರಶ್ನೆಗೆ ಆ ಉತ್ತರವನ್ನ ನೀವು ಬರ್ಕೊಂಡು ಅದನ್ನ ಬರೆದ್ರೆ ಸಾಕಾಗ್ಬೋದು ಅಂತೇಳಿ ಅಂದ್ಕೊಳ್ತೀನಿ. ಸೊ ಅದರ ಜೊತೆಗೆ ಇನ್ನು ಎರಡು ಮತ್ತು ಮೂರನೇ ಪ್ರಶ್ನೆಗಳಿಗೆ ಉತ್ತರ ಇದೊಂದರಲ್ಲೇ ಕೊಟ್ಟಿದ್ದೇನೆ. ಸೊ ಇದು ಸ್ವಲ್ಪ ಫಾಂಟು ಡಿಫ್ರೆನ್ಸ್ ಆಗಿದೆ, ನೀಟಾಗಿ ಜೂಮ್ ಮಾಡಿ ಬರ್ಕೊಂಡ್ರೆ ಆ, ಮ- ಎರಡು ಮತ್ತು ಮೂರನೇ ಪ್ರಶ್ನೆಗೆ ಆ, ಇದು ಉತ್ತರ ಆಗುತ್ತೆ. ಅಂದ್ರೆ ಅವಳು ಹೆಂಗೆ ಆ ಸುಂದರಿ ಮೃಗದ ಒಂದು ಪ್ರೇಮ ಪಾಶದಲ್ಲಿ ಬೀಳ್ತಾಳೆ, ಅದರ ಜೊತೆಗೆ ನಿಜವಾದ ಪ್ರೀತಿ ಯಾವುದು ಅಂತೇಳಿ ಪ್ರಶ್ನೆಗಳು, ಎರಡು ಪ್ರಶ್ನೆಗೂ ಇಲ್ಲಿ ಉತ್ತರ ಇದೆ, ಬರೀರಿ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮೃಗ ಮತ್ತು ಸುಂದರಿ ಅನ್ನುವಂತ ಲಂಕೇಶ್ ಅವರು ಬರೆದಿರುವಂತ ಪಾಠದ ಒಂದು ಪ್ರಶ್ನೆ ಮತ್ತು ಉತ್ತರಗಳು. ಸೊ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.